ಅನುಭಾವಿಗಳು ಹೇಳುವ ಹಾಗೆ ಪರೋಪಕಾರಾರ್ಥಮಿದಂ ಶರೀರಂ. ಮಾನವ ಜನ್ಮ ಬಹುಶ್ರೇಷ್ಠವಾದಂಥದ್ದು. ಆ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳಬೇಕಾದರೆ ಸಮಾಜದಲ್ಲಿ ಪುಣ್ಯ ಕಾರ್ಯಗಳು ಮತ್ತು ಸೇವಾ ಮನೋಭಾವನೆಯಿಂದ ಅತ್ಯುತ್ತಮ ಕಾರ್ಯಗಳನ್ನು ಮಾಡಿದಾಗ ಜನ್ಮ ಸಾರ್ಥಕವಾಗ್ತಾ ಇದೆ. ಆ ದಿಶೆಯಲ್ಲಿ ಹುಮ್ನಾಬಾದ್ ಮಹಾನಗರದಲ್ಲಿ ಸನ್ಮಾನ್ಯ ದಿವಂಗತ ಮಾಜಿ ಸಚಿವರಾಗಿರುವಂತಹ ಬಸವರಾಜ್ ಪಾಟೀಲ್ರವರ ಮನೆತನದ ಕೊಡುಗೆ ಅಪಾರವಾಗಿದೆ. ಆ ಮನೆತನದಲ್ಲಿ ಅವರು ಮಾಡಿರುವಂಥ ಅಮೋಘವಾಗಿರುವಂಥ ಕಾರ್ಯ ಶ್ಲಾಘನೀಯವಾದದ್ದು. ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದಿವಂಗತ ಬಸವರಾಜ್ ಪಾಟೀಲ್ರವರು ಅತ್ಯುತ್ತಮ ಕಾರ್ಯಗಳನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಸದಾಕಾಲ ತಮ್ಮ ಜೀವಿತದ ಅವಧಿಯಲ್ಲಿ ಅತ್ಯುತ್ತಮ ಕಾರ್ಯಗಳನ್ನು ಮಾಡಿ ಜನಮಾನಸದ ಮಾನಸ ಶ್ರೇಷ್ಠ ಪುತ್ರರಾಗಿ ಅವರು ಬಾಳಿ ಬೆಳಗಿದ್ದಾರೆ. ಅಂತಹ ಆದರ್ಶ ಪರಂಪರೆಯಲ್ಲಿ ಅವರ ಚಿರಂಜೀವಿಯಾಗಿರ್ತಕ್ಕಂಥ ಸನ್ಮಾನ್ಯರಾಗಿರುವಂಥ ಮಾಜಿ ಸಚಿವರಾದ ಶ್ರೀ ರಾಜಶೇಖರ್ ಪಾಟೀಲ್ರವರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ಭೀಮರಾವ್ ಪಾಟೀಲ್ರವರು, ಶ್ರೀ ಚಂದ್ರಶೇಖರ್ ಪಾಟೀಲ್ರವರು ಒಳ್ಳೆಯ ಕಾರ್ಯಗಳನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಸರಳ ಜೀವಿಗಳಾಗಿ ಯಾವತ್ತೂ ಧಾರ್ಮಿಕ ಪ್ರಜ್ಞೆಯಿಂದ ಕಾರ್ಯ ಮಾಡುವಂಥ ಮಹಾನ್ ವ್ಯಕ್ತಿಗಳಾಗಿ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಮೂರನೇ ತಾರೀಕಿನ ದಿವಸ, ಡಿಸೆಂಬರ್ ತಿಂಗಳ ಮೂರನೇ ತಾರೀಕಿನ ದಿವಸ ಅವರ ಕರುಳಿನ ಕುಡಿಯಾಗಿರ್ತಕ್ಕಂಥ ಭೀಮರಾವ್ ಪಾಟೀಲ್ ಅವರ ಪುತ್ರರಾಗಿರ್ತಕ್ಕಂಥ ಶ್ರೀ ರುದ್ರಂ ಬಿ ಪಾಟೀಲ್ ಅವರ ಜನ್ಮದಿನೋತ್ಸವದ ಪ್ರಯುಕ್ತವಾಗಿ ಶ್ರೀ ಬಸವರಾಜ್ ಪಾಟೀಲ್ ಫೌಂಡೇಶನ್ ವತಿಯಿಂದ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದು ಉಚಿತ ಆರೋಗ್ಯ ಶಿಬಿರದ ಕಾರ್ಯಕ್ರಮ. ಇಲ್ಲಿ ಎಚ್ ಕೆ ಡಿ ಟಿ ದಂತ ಮಹಾವಿದ್ಯಾಲಯ ಹಾಗೂ ಫಾರ್ಮಸಿ ಕಾಲೇಜಿನಲ್ಲಿ ಕಲಬುರಗಿಯ ಶ್ರೀ ಮಹಾದೇವಪ್ಪ ರಾಂಪುರೆ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸ್ಥಳೀಯ ಎಲ್ಲ ಸಂಸ್ಥೆಗಳೊಂದಿಗೆ ಸಹಕಾರದೊಂದಿಗೆ ಬಸವೇಶ್ವರ ಆಸ್ಪತ್ರೆಯವರು ಬಹಳ ಒಳ್ಳೆಯ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಬಡವರಿಗೆ ಸಹಾಯವಾಗಲೆಂದು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಲವತ್ತಕ್ಕೂ ಹೆಚ್ಚಿನ ಶ್ರೇಷ್ಠ ವೈದ್ಯರು ಈ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಲಬುರಗಿಯ ಮಹಾನ್ ಮಹಾನ್ ಶ್ರೇಷ್ಠ ವೈದ್ಯರು ತಮ್ಮೆಲ್ಲ ಕಾರ್ಯಗಳನ್ನು ಒದಗಿಸಿ ಇವರ ಆಮಂತ್ರಣದ ಮೇರೆಗೆ ಓಗೊಟ್ಟು ಅತ್ಯಂತ ಪ್ರೀತಿ ಮತ್ತು ದಕ್ಷತೆಯಿಂದ ಆಗಮಿಸಿ ಈ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂತಹ ಪುಣ್ಯ ಕಾರ್ಯಗಳು ಮಾಡುವುದರಿಂದ ಪುಣ್ಯ ಪ್ರಾಪ್ತಿ ಆಗ್ತಾ ಇದೆ. ಯಾಕೆಂದರೆ ಸೇವಾಗಹನೋ ಪರಮಗಹನಃ ಯೋಗಿನಾಮಪ್ಯಗಮ್ಯ ಎನ್ನುವ ತತ್ವದಂತೆ ಸಮಾಜದಲ್ಲಿ ನಮ್ಮ ಬದುಕು ಸಾರ್ಥಕತೆಯನ್ನು ಪಡೆಯಬೇಕಾದರೆ ಪುಣ್ಯ ಕಾರ್ಯಗಳನ್ನು ಮಾಡಿದಾಗ, ಒಳ್ಳೆ ಕಾರ್ಯಗಳನ್ನು ಮಾಡಿದಾಗ ಜೀವನ ಸಫಲವಾಗ್ತಾ ಇದೆ. ಆ ದಿಶೆಯಲ್ಲಿ ನಮ್ಮ ಬಸವರಾಜ್ ಪಾಟೀಲ್ ಅವರ ಮನೆತನದವರು ಎಲ್ಲರೂ ಕೂಡ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಆರೋಗ್ಯ ತಪಾಸಣೆಯಲ್ಲಿ ಈ ಭಾಗದ ಎಲ್ಲ ರೈತ ಬಾಂಧವರು, ಅನುಭಾವಿಗಳು ಈ ಕಾರ್ಯಕ್ರಮದ ಯಶಸ್ವಿಗಾಗಿ, ಶ್ರೇಯಸ್ಸಿಗಾಗಿ ಸಹಕರಿಸಿ ಮತ್ತು ಆ ಕಾರ್ಯದಲ್ಲಿ ಭಾಗಿಯಾಗಿ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಒಪ್ಪಿಗೆಯನ್ನು ನೀಡಿ, ಸಹಕಾರವನ್ನು ನೀಡಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಈ ಮೂಲಕ ಆಶೀರ್ವಾದ ರೂಪವಾಗಿ ನಾವು ಹೇಳ್ತಾ ಇದ್ದೇವೆ. ಯಾಕೆಂದರೆ ಹಾರಕೂಡ ಮಠಕ್ಕೂ ಮತ್ತು ಬಸವರಾಜ್ ಪಾಟೀಲ್ ಅವರ ಮನೆತನಕ್ಕೂ ಕೂಡ ಅವಿನಾಭಾವವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಆತ್ಮೀಯವಾಗಿರುವಂಥ ಸಂಬಂಧ ಇದೆ. ಆ ಸಂಬಂಧದಿಂದ ಯಾವುದೇ ಕಾರ್ಯ ಮಾಡಿದರೂ ಕೂಡ ಅವರು ನಮಗೆ ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇವತ್ತು ಇಲ್ಲಿಂದಲೇ ಹಾರಕೂಡ ಮಠದಿಂದ ಆಶೀರ್ವಾದ ರೂಪವಾಗಿ ಈ ಕಾರ್ಯ ಯಶಸ್ವಿಯಾಗಿ ನೆರವೇರಲಿ ಎಂದು ಸದಾಕಾಲ ಅವರಿಗೆ ಆಶೀರ್ವಾದ ಇರ್ತಾ ಇದೆ. ಹಿಂದೆಯೂ ಕೂಡ ಇದೆ, ಮುಂದೆಯೂ ಕೂಡ ಇದೆ. ಅವರ ಅವರ ಕರುಳಿನ ಕುಡಿಗಳಾಗಿ ಅವರ ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ಎಲ್ಲ ಅನುಭಾವಿಗಳು. ಯಾಕೆಂದರೆ ದಿವಂಗತ ಬಸವರಾಜ್ ಪಾಟೀಲ್ರವರ ತಂದೆಯಾಗಿರ್ತಕ್ಕಂಥ ಹೌಗಪ್ಪ ಪಾಟೀಲ್ರವರು, ಅವರ ತಂದೆಯವರಾಗಿರ್ತಕ್ಕಂಥ ಭೀಮರಾವ್ ಪಾಟೀಲ್ರವರು, ಎಲ್ಲ ಅನುಭಾವಿಗಳು ಸಮಾಜಕ್ಕಾಗಿ ಸೇವೆಯನ್ನು ಮಾಡಿದ್ದಾರೆ. ಅವರ ಸಾರ್ಥಕ ಸೇವೆಗೆ ನಮ್ಮ ನಾಡಿನ ಜನತೆ ಸದಾಕಾಲ ಅವರನ್ನು ಸ್ಮರಿಸ್ತಾ ಇದೆ. ಅವರ ಆದರ್ಶ ಕಾರ್ಯಗಳಿಗೆ ಸದಾಕಾಲ ನಮ್ಮ ಭಾಗದ ಎಲ್ಲ ಜನತೆ, ಜಾತಿ ಮತ ಪಂಥ ಎನ್ನಲಾರ್ದ ಎಲ್ಲರ ಸಹಕಾರದಿಂದ ಆ ಕಾರ್ಯ ಯಶಸ್ವಿಯಾಗಿ ನಡೆಯಲಿ ಎಂದು ಆಶೀರ್ವದಿಸುತ್ತೇವೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.